ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಶ್ರೀ ಸಿದ್ಧಾರ್ಥ್ ಎಜುಕೇಷನ್ ಸೊಸೈಟಿ ಸಾಲುಮರದ ತಿಮ್ಮಕ್ಕ ಇಂಟರ್ ನ್ಯಾಷನಲ್ ಫೌಂಡೇಶನ್ ರಾಜ್ಯ ವಾಯುಮಾಲಿನ್ಯ ಮಂಡಳಿ ವತಿಯಿಂದ ಪದ್ಮಶ್ರೀ ಸಾಲುಮರದ ತಿಮ್ಮಕ್ಕನವರ ನೂರ ಹದಿಮೂರನೇ ಜನ್ಮದಿನದ ಸಂಭ್ರಮ ಸಾಲುಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡ್ ಪ್ರದಾನ ಸಮಾರಂಭ ಹಾಗೂ ಇತಿಹಾಸ ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭ ನಡೆಯಿತು ಕಾರ್ಯಕ್ರಮದ ಅಧ್ಯಕ್ಷತೆ ಮಾನ್ಯ ಗೃಹ ಸಚಿವರು ಕರ್ನಾಟಕ ಸರ್ಕಾರ ಡಾಕ್ಟರ್ ಜಿ ಪರಮೇಶ್ವರ್ ಸಾಲುಮರದ ತಿಮ್ಮಕ್ಕ ಅವರನ್ನು ಪುಷ್ಪವೃಷ್ಟಿ ಮೂಲಕ ಅಭಿನಂದಿಸಿದರು ಕಾರ್ಯಕ್ರಮದಲ್ಲಿ ಪರಿಸರ ರಾಯಭಾರಿಯಾಗಿ ದತ್ತುಪುತ್ರ ಉಮೇಶ್ ಅವರು ಚಿತ್ರದುರ್ಗದ ಭವಿ ಮಹಾಸಂಸ್ಥಾನ ಮಠದ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರು ರಾಷ್ಟ್ರೀಯ ಅಧ್ಯಕ್ಷರು ಭಾರತೀಯ ಸೇವಾ ಸಂಘ ಡಾ ರಾಮಚಂದ್ರ ಹೂಡಿ ಚಿನ್ನಿಯವರು ಶ್ರೀ ಮಹೇಂದ್ರ ಮನೋಥ್ ಅವರು ಇನ್ನು ಅನೇಕ ಗಣ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮರಗಳನ್ನು ನಾಶಪಡಿಸುವುದರಿಂದ ಪ್ರಸ್ತುತ ಹವಾಮಾನದ ಬದಲಾವಣೆಯಾಗಿದೆ ವಿಪರೀತ ಮಳೆಯಿಂದಾಗಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಪರಿಸರದ ನಾಶ ಮನುಕುಲಕ್ಕೆ ಅಪಾಯ ತಂದೊಡ್ಡಿದೆ ಸಾಲು ಮರದ ತಿಮ್ಮಕ್ಕ ಮನುಕುಲಕ್ಕೆ ಒಳ್ಳೆಯದಾಗುವ ಕೆಲಸ ಮಾಡಿದ್ದಾರೆ ಅವರ ಪುತ್ರ ಉಮೇಶ್ ತಮ್ಮ ತಾಯಿಯನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸಿದ್ದಾನೆ ಸರ್ಕಾರ ಯಾವತ್ತೂ ಇಂತಹ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಲಾಗುವುದು ಸಾಲುಮರದ ತಿಮ್ಮಕ್ಕನ ಪುತ್ರ ಉಮೇಶ್ ಅವರನ್ನು ಪರಿಸರ ರಾಯಭಾರಿ ಎಂದು ಸರ್ಕಾರ ಪರಿಗಣಿಸಲಿದೆ ಎಂದು ಹೇಳಿದರು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಧಾರ್ಮಿಕ ಹಾಗೂ ಸಮಾಜ ಸೇವೆಗಾಗಿ ಜನಸ್ನೇಹಿ ಯೋಗೇಶ್ ಅವರಿಗೆ ಪ್ರಶಾಂತ್ ಚಕ್ರವರ್ತಿ ಅವರಿಗೆ ಜನಧ್ವನಿ ಮಹೇಶ್ವರ ಅವರಿಗೆ ಕನ್ನಡ ಕೃಷ್ಣರವರಿಗೆ ಹುಲಿಗೆಮ್ಮ ಪೂಸಾ ವೈದ್ಯಕೀಯ ಸೇವೆಗಾಗಿ ಡಾಕ್ಟರ್ ರಾವ್ ದಲಿತಪುರ ಹೋರಾಟಗಾರ ಡಾಕ್ಟರ್ ಎಂ ವೆಂಕಟಸ್ವಾಮಿ ಸಾರ್ವಜನಿಕ ಸೇವಿ ಡಾಕ್ಟರ್ ಜಿಪಿ ದೇವರಾಜ್ ಮಾಧ್ಯಮ ಕ್ಷೇತ್ರದ ದಶರಥ್ ಸಾವೂರ್ ಜಾನಪದ ಕಲಿ ಮಳವಳ್ಳಿ ಮಹದೇವಸ್ವಾಮಿ ಕನ್ನಡಪರ ಹೋರಾಟಗಾರ ಬಸವರಾಜ್ ಪಡುಕೋಟೆ ಸೇರಿದಂತೆ ಅನೇಕ ಗಣ್ಯರಿಗೆ ಸಾಲುಮರದ ತಿಮ್ಮಕ್ಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಕೊನೆಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಭಾರತೀಯ ಸೇವಾ ಸಂಘ ಡಾಕ್ಟರ್ ಎಂ ರಾಮಚಂದ್ರ ಚಿನ್ನಿಯವರು ಹಾಗೂ ಪರಿಸರ ರಾಯಭಾರಿಯಾಗಿ ದತ್ತು ಪುತ್ರ ಉಮೇಶ್ ಅವರು ಮಾಧ್ಯಮದ ಮಿತ್ರರ ಜೊತೆ ಕಾರ್ಯಕ್ರಮದ ಕುರಿತು ಮಾತನಾಡಿದರು ನಾನು ನಿಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹುಡಿಚಿನ್ನಿ ಏನಿವತ್ತು ಸಾಲುಮಟ್ಟನವರ ನೂರ ಹದಿಮೂರನೇ ಜಯಂತಿ ವಸಂತ ನಗರದ ಅಂಬೇಡ್ಕರ್ ಭವನದಲ್ಲಿ ನೂರ ಹದಿಮೂರನೇ ಜಯಂತಿಯನ್ನು ಅಭೂರಿಯಾಗಿ ಆಚರಣೆ ಮಾಡಿದ್ದೇವೆ ಜೊತೆಗೆ ಇವತ್ತು ಸರ್ಕಾರವೂ ಸಹ ಜೊತೆಗೂಡಿ ಅವರ ಒಂದು ಎಲ್ಲ ಕಾರ್ಯಗಳಿಗೂ ಜೊತೆಗೂಡಿ ಅವರಿಗೆ ಸಹಕಾರ ಕೊಡ್ತಾ ಇದೆ ಜೊತೆಗೆ ಇವತ್ತು ಒಂದು ವಿಶೇಷವಾದ ವಿಷಯ ಏನಂದರೆ ಸಾಲುಮರ್ ತಿಮ್ಮಕ್ಕನವರು ನೂರ ಹದಿಮೂರನೇ ನೂರ ಹತ್ತನೇ ವರ್ಷದಲ್ಲೂ ಒಂದು ಹುದ್ದೆ ಕೊಟ್ಟು ಮಿನಿಸ್ಟರ್ ಪೋಸ್ಟ್ ಕೊಟ್ಟು ಕ್ಯಾಬಿನೆಟ್ ಮಿನಿಸ್ಟರ್ ಪೋಸ್ಟ್ ಕೊಟ್ಟು ಜೊತೆಗೆ ಉಮೇಶ್ ಅವ್ರಿಗೂ ಒಂದು ಸ್ಥಾನಮಾನ ಕೊಟ್ಟಿದ್ದಕ್ಕೆ ಹೃದಯಪೂರ್ವಕವಾದ ಅಭಿನಂದನೆಗಳು ಸರ್ಕಾರಕ್ಕೆ ಸಲ್ಲಿಸ್ತೀವಿ ಜೊತೆಗೆ ಇನ್ನೊಂದು ವಿಷಯ ಏನಂದರೆ ನಾನು ಹೇಳ್ದಂಗೆ ಸಾಲಂಬರ್ ತಿಮ್ಮಕ್ಕನವ್ರಿಗೆ ಆದಷ್ಟು ಕೂಡಲೇ ಅವರು ಕೊನೆ ದಿನಗಳಲ್ಲಿ ಒಂದು ಮನೆ ಸ್ವಂತ ಮನೆಯನ್ನಾದರೂ ಮಾಡಿಕೊಡ್ಬೇಕು ಅಂತ ನಾನು ನಿಜವಾಗ್ಲೂ ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ ಅವರು ಕೊನೆ ದಿನಗಳಲ್ಲಿ ಜ ನೆಮ್ಮದಿಯಿಂದ ಅವ ಕಾಲ ಕಳೀಲಿ ಅಂಥೇಳಿ ನಾವು ಈ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಇವತ್ತು ಸಾವಿರಾರು ಜನನ ಕರ್ಕೊಬಂದು ಒಂದು ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ನಿಜವಾಗ್ಲೂ ಎಲ್ಲ ಬಂದವರಿಗೆಲ್ಲ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ ಸಾಲು ಮಕ್ಕನವರ ಆಶೀರ್ವಾದ ಎಲ್ರಿಗೂ ಇರಲಿ ರಾಜ್ಯದ ಜನತೆ ಪ್ರಪಂಚಕ್ಕೆ ಇವತ್ತು ಮಾದರಿಯಾಗಿದ್ದಾರೆ ಅವರ ಆಶೀರ್ವಾದ ಪ್ರಪಂಚಕ್ಕಿರಲಿ ಅಂಥೇಳಿ ವೃಕ್ಷಮಾತೆ ಇತಿಹಾಸ ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಅನ್ನೋ ಒಂದು ಹಾಡನ್ನು ಸಹ ಇವತ್ತು ಬಿಡುಗಡೆ ಮಾಡಿದ್ದೀವಿ ಅದು ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಅದನ್ನು ಸರ್ಕಾರ ಏನು ಕನ್ನಡ ಪದ್ಯಗಳಲ್ಲಿ ಸಾಲಲ್ಲಿ ತಗೊಂಡು ಹೋಗ್ಬೇಕು ಅಂತೇಳ್ಬಿಟ್ಟು ನಾವು ಸರ್ಕಾರಕ್ಕೂ ಮನವಿ ಮಾಡ್ತೀವಿ ಯಾಕೆಂದರೆ ಸಾಲು ಮಕ್ಕನವರ ಈ ಒಂದು ಪಾಠವನ್ನು ಕೊಟ್ಟಿದ್ದಾರೆ ಒಂದು ಪದ್ಯನೂ ಕೊಡಲಿ ಸರ್ಕಾರ ಮಕ್ಕಳಿಗೆ ಅವ್ರ ಮಾದರಿ ಆಗಲಿ ಅವರ ಇತಿಹಾಸ ತಿಳಿಲಿ ಅಂತೇಳಿ ನಾವು ಅದನ್ನು ಸಹ ಕೇಳಬೇಕು ಮನವಿ ಮಾಡ್ಕೊತೀವಿ ಇಂತಿ ತಮ್ಮ ಹುಡಿಚಿನ್ನಿ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಜೈ ಹಿಂದ್ ಜೈ ಕರ್ನಾಟಕ ಜೈ ಭಾರತ ತಮಗೆಲ್ಲ ಗೊತ್ತಿದೆ ಕಳೆದ ಒಂದು ವರ್ಷ ಅವರು ಬಿದ್ದು ಅವರ ನೂರ ಹನ್ನೆರಡನೇ ಜನ್ಮದಿನ ಸಂಭ್ರಮಾಚರಣೆ ನಿಂತೋಗಿತ್ತು ಈಗ ನಮ್ಮೆಲ್ಲ ಸ್ನೇಹಿತರು ಪರಿಸರ ಪ್ರೇಮಿಗಳು ಭಾರತೀಯರ ಸೇವಾ ಸಂಘ ಭಾರತೀಯ ಅಯ್ಯಪ್ಪ ಸೇವಾ ಸಂಘ ಕ ಸಮಾಜ ಕಲ್ಯಾಣ ಇಲಾಖೆ ನಿಯಂತ್ರಣ ಮಂಡಳಿ ಕರ್ನಾಟಕ ಸರ್ಕಾರ ಜೊತೆ ಸೇರಿ ಇವತ್ತು ತಿಮ್ಮಕ್ಕವರ ನೂರ ಹದಿಮೂರರ ಜನ್ಮದಿನದ ಸಂಭ್ರಮಾಚರಣೆ ನಡೀತಾ ಇದೆ ಇದು ಆರು ತಿಂಗಳಿಂದನೇ ಆಗಬೇಕಿತ್ತು ಆಗಲೇ ಅವ್ರದ್ದು ನೂರ ಹದಿಮೂರು ಕೂಡ ಕಂಪ್ಲೀಟ್ ಆಗಲಿಕ್ಕೆ ಬಂದಿದೆ ಇವತ್ತು ಅವರಿಗೆ ಒಂದು ಕೃತಜ್ಞತಾ ಸಮಾರಂಭವನ್ನು ಸಲ್ಲಿಸಬೇಕು ಹೇಳಿ ಅವ್ರಿಗೆ ನಾವು ಅಭಿನಂದಿಸುವ ಮೂಲಕ ನಮಗೆ ನಾವೇ ಅಭಿನಂದಿಸ್ಕೊಂಡಂತೆ ಯಾಕೆಂದರೆ ಜಗತ್ತಲ್ಲಿರುವಂಥದ್ದು ಒಬ್ಬರೇ ವೃಕ್ಷ ಮಾತೆ ಸಾಲ್ಮಾರ್ತಿಮ್ಮಕ್ಕವರು ಅವ್ರು ನಡೆದು ಬಂದಾರಿ ನಮಗೆಲ್ಲ ಆದರ್ಶ ಅವರು ಯಾವುದೇ ಫೇಸ್ಬುಕ್ಕು ಟ್ವಿಟರು ಇನ್ಸ್ಟಾಗ್ರಾಮು ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಜಗತ್ತಿಗೆ ಒಂದು ಸಂಸ್ಕಾರವನ್ನು ಪರಿಸರ ಸಂರಕ್ಷಣೆ ಅನ್ನೋದ್ರನ್ನು ಹೇಗೆ ಸಂರಕ್ಷಿಸಬೇಕು ಅನ್ನೋದನ್ನು ಜೀವಂತ ದಂತಕಥೆಯಾಗಿ ಇವತ್ತು ಪ್ರೇರಕ ಶಕ್ತಿಯಾಗಿದ್ದಾರೆ ಇವತ್ತೆಲ್ಲ ನೋಡ್ತಿದ್ದೀರ ಎಲ್ಲ ಪರಿಸರವಾದಿಗಳು ಪರಿಸರವಾದಿಗಳಾಗ್ಬಿಟ್ಟು ಇರೋ ಪರಿಸರ ಅಲ್ಲಿ ಕಡಿತಾರೆ ಇಲ್ಲಿ ಬಂದು ನಾನು ಪರಿಸರವಾದಿ ಅಂತಾನೆ ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ಮಾಡಿ ಮಾಫಿಯಾ ಮಾಡಿ ಇಲ್ಲಿ ಬಂದು ನಾನು ಪರಿಸರವಾದಿ ಅಂತ ಇರ್ತಾರೆ ತಿಮ್ಮಕ್ಕೆ ಯಾವ ಮಾಫಿಯಾನೂ ಮಾಡಲಿಲ್ಲ ಯಾರತ್ರ ಹೋಗ್ಲಿಲ್ಲ ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶ ಕೊಟ್ಟರು ನಾವು ಚೆನ್ನಾಗಿರಬೇಕು ನಾವು ಬದುಕಬೇಕು ಅಂದರೆ ನಮ್ಮ ಪರಿಸರ ಚೆನ್ನಾಗಿರಬೇಕು ಅಂತ ವಿಶೇಷವಾಗಿ ಮರನೆ ಮಕ್ಕಳು ಅಂತ ಅಪ್ಕೊಂಡ್ರಲ್ಲ ಅದು ಶ್ರೇಷ್ಠವಾದಂಥದ್ದು ಆ ತಾಯಿಯ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ನಾವು ಏನು ಮಾಡ್ತೀವಿ ಗೊತ್ತಿಲ್ಲ ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ಡ್ರಾಮಾ ಮಾಡಬಾರ್ದು ನಮ್ಮ ತಾಯಿಗೆ ಮೋಸ ಮಾಡ್ದಂಗೆ ಪ್ರತಿಯೊಬ್ಬರಿಗೂ ಯಾವುದೇ ಫೀಸನ್ನು ವಿಧಿಸ್ದೆ ಯಾವುದೇ ತೆರಿಗೆಯನ್ನು ವಿಧಿಸ್ದೆ ಗಾಳಿ ನೀರು ಶುದ್ಧವಾದಂತಹ ಭೂಮಿ ತಿನ್ನಲಿಕ್ಕೆ ಅನ್ನ ಕೊಟ್ಟಿರುವಂತಹ ಈ ಭೂಮಿಯನ್ನು ನಾವು ಶುದ್ಧವಾಗಿ ಉಳಿಸ್ಕೋಬೇಕು ಬೆಳಕು ಎಲ್ಲದನ್ನು ಶುದ್ಧವಾಗಿ ಉಳಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಭಾರತೀಯ ರೈಪ ಸೇವಾ ಸಂಘ ಸಾಲ್ಮರ್ ತಿಮ್ಮಕ್ಕ ಅಭಿನಂದನಾ ಸಮಿತಿ ಅದರಲ್ಲಿ ಪ್ರವೀಣ್ ಕುಮಾರ್ ಅವರು ಮನು ಅವರು ಭಾಳ ವಿಶೇಷವಾಗಿ ಈ ಕೆಲಸವನ್ನು ಮಾಡಿದ್ದಾರೆ ನಾನು ಎಲ್ಲರಲ್ಲೂ ಇಷ್ಟೇ ಸಾಲ್ಮಾರ್ ತಿಮ್ಮಕ್ಕವ್ರು ಏನೋ ಮಾಡ್ಕೊಬಿಟ್ರು ಮಾಡ್ಕೊಬಿಟ್ರು ಅನ್ನೋ ಬ್ರಮೇಲ್ ಇರ್ತಾರೆ ಆಕೆ ಬಹುತೇಕ ಏನು ಮಾಡಲಿಕ್ಕೆ ಮಾಡಿಕೊಂಡಿಲ್ಲ ಮಾಡ್ಕೊಳೋದು ಇಲ್ಲ ಇಷ್ಟೊಂದು ನಿಸ್ವಾರ್ಥವಾದಂತಹ ಜೀವಿ ಜಗತ್ತಲ್ಲಿ ಸಿಗೋದು ಕಷ್ಟ ಅವ ಆ ತಾಯಿ ಯಾವತ್ತು ಜಗತ್ತಿಗೆ ಒಂದು ಒಳ್ಳೆಯದನ್ನು ಬಯಸಿರುವಂಥದ್ದು ಆ ತಾಯಿಯ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಯಾವತ್ತೂ ಕೂಡ ತನ್ನ ಶತ್ರುಗೂ ಕೂಡ ಆಕೆ ಕೆಟ್ಟದನ್ನು ಬಯಸಿಲ್ಲ ಇವತ್ತು ಸಾಲುಮರ ತಿಮ್ಮಕ್ಕ ಅನ್ನೋದು ಈ ಜಗತ್ತಿಗೆ ಒಂದು ಶಕ್ತಿ ಇತ್ತು ಸಾವಿರ ವರ್ಷ ಕಳೆದರೂ ಕೂಡ ಆಕೆಯ ಹೆಸರನ್ನು ಯಾರೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಆ ಹೆಸರು ಸ್ಥಿರವಾಗಿ ಸ್ಥಿರವಾಗಿರುತ್ತೆ ನಾವೆಲ್ಲರೂ ಕೂಡ ಆ ಹೆಸರನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿದೆ ಆ ತಾಯಿ ಹೆಸರಲ್ಲಿ ಗಿಡಗಳನ್ನ ನೆಡಬೇಕಾಗಿದೆ ಮರಗಳನ್ನ ಉಳಿಸ್ಬೇಕಾಗಿದೆ ಈ ಭೂಮಿಯನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ ನೀರನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ ಗಾಳಿಯನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ ಕೋವಿಡ್ ಬಂದಾಗ ಏನಾಗಿದೆ ಅಂತ ಗೊತ್ತಿದೆ ನಿಮಗೆ ಆಕ್ಸಿಜನ್ನಿಗೆ ಎಷ್ಟೆಲ್ಲ ಪರದಾಡಿದ್ರಿ ಅಂತ ಗೊತ್ತಿದೆ ಒಂದು ಒಂದೆರಡು ದಿನ ಅಯ್ಯೋ ಒಂದು ಈಗ ಮತ್ತೆ ಅದೇ ನರಕದಲ್ಲಿ ನಾವು ಬಾಳ್ತಾ ಇದ್ದೀವಿ ಅದು ಬೇಡ ಹಿಮ್ಮಕ್ಕವ್ರನ್ನ ನಾವು ಅವರ ಬದುಕಿನ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಇವತ್ತಿಷ್ಟು ಅದ್ಭುತವಾದಂತಹ ಒಂದು ಗೌರವನ್ನ ಸಮರ್ಪಣೆ ಮಾಡಿದ್ದಾರೆ ನಮ್ಮ ತಾಯಿಯವರಿಗೆ ಅದು ನಾವು ಸಮಾಜಕ್ಕೆ ಯಾವಾಗಲೂ ಕೂಡ ಋಣಿಯಾಗಿರ್ತೀವಿ ನಾನು ನನ್ನ ತಿಮ್ಮಕ್ಕವರು ನನ್ನನ್ನು ಅವರ ಮಗನಾಗಿ ಸ್ವೀಕಾರ ಮಾಡಿ ಇಷ್ಟು ದೊಡ್ಡ ಜವಾಬ್ದಾರಿ ಪರಿಸರ ಸಂರಕ್ಷಣೆಯಲ್ಲಿ ಮಾಡುವಂಥ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ ಇಡೀ ರಾಜ್ಯ ದೇಶವನ್ನು ಅವ್ರ ಜೊತೆ ಹಾಕ್ಕೊಂಡು ಸುತ್ತಿಸಿದರೆ ಅವರು ತರಿಸ್ಕೊಟ್ಟಂತಹ ದಾರಿಯಲ್ಲಿ ಗಿಡವನ್ನು ಗಿಡಗಳನ್ನ ನೆಡ್ತಾ ಪರಿಸರ ಸಂರಕ್ಷಣೆಯನ್ನು ಮಾಡ್ತಾ ಅವರ ಹೆಸರನ್ನು ಸ್ಥಿರವಾಗಿ ಸ್ಥಾಯಿಯಾಗಿ ಉಳಿಸ್ಲಿಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ ಸರ್ಕಾರ ನಮ್ಮ ಜೊತೆ ಇದೆ ಸರ್ಕಾರ ನಮಗೆಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇದೆ ನೀವೆಲ್ಲ ನೋಡಿದ್ರಿ ಸರ್ಕಾರ ಒಂದೊಂದು ವ್ಯತ್ಯಾಸ ಆಗ್ತವೆ ಅದು ನಾವೇನು ಮಾಡೋಕ್ಕಾಗೋದಿಲ್ಲ ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳೋದೂ ಇಲ್ಲ ಅವರು ಕೇಳೋದಿಲ್ಲ ನಾವು ಕೇಳೋದಿಲ್ಲ ಆದರೆ ಸರ್ಕಾರನೇ ಹೇಳಿರುತ್ತೆ ಮಾಡುತ್ತೆ ತಿಮ್ಮಕ್ಕವರ ಜೊತೆ ಸರ್ಕಾರ ಇದೆ ಮೊನ್ನೆ ಅವರು ಕೂಡ ಅದನ್ನೇ ಹೇಳಿದ್ದಾರೆ ನಮ್ಗೆ ಏನು ಬೇಕು ಕೇಳಪ್ಪ ಮಾಡೋಣ ಅಂತೇಳಿ ಸಿದ್ದರಾಮಯ್ಯ ಅವರು ಯಾಕೆ ಈ ಮಾತನ್ನು ಹೇಳಿದರು ಅಂದರೆ ಅಜ್ಜಿಗೋಸ್ಕರ ಅಜ್ಜಿಗೋಸ್ಕರ ನಾವೇನು ಸಿದ್ಧ ಇದ್ದೇವೆ ಅಂತ ಸಾಧಕರು ಮತ್ತೆ ಸಿಗೋಲ್ಲ ಇದು ನಮ್ಮ ಅದೃಷ್ಟ ಅಂತ ಹೇಳಿದ್ದಾರೆ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದರು ಅರಣ್ಯ ಮಂತ್ರಿಗಳು ಹೇಳಿದರು ಅವರು ಹೇಳಿದರು ಎಲ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಎಲ್ಲಕ್ಕಿಂತ ಮುಖ್ಯವಾಗಿ ಸಮಾಜಕ್ಕೆ ಇಷ್ಟು ದೊಡ್ಡದಾಗಿ ನಿಮ್ಮಕ್ಕವ್ರನ್ನ ಪರಿಚಯಿಸಿದ್ದು ಮಾಧ್ಯಮ ಅವರಿಗೆ ನಾವು ದೊಡ್ಡ ಯಾವಾಗಲೂ ಕೂಡ ಕೃತಜ್ಞರಾಗಿರ್ತೀವಿ ಮಾಧ್ಯಮದವರಿಗೆ ಮತ್ತು ಅವ್ರನ್ನ ಸಂಕಷ್ಟದ ಕಾಲದಲ್ಲಿ ಸಂರಕ್ಷಣೆ ಮಾಡಿ ಅವ್ರ ಜೊತೆ ನಿಂತದ್ದು ಸಮಾಜ ಈ ಕರ್ನಾಟಕದ ಜನತೆ ಅವರಿಗೆ ನಾವು ಕೂಡ ತುಂಬ ಹೃದಯದ ಕೃತಜ್ಞತೆಯನ್ನು ತಿಳಿಸಿ